Hi friends, welcome back to Meegokulkharvi YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನುಮನಿಗೆ ಪ್ರಿಯವಾದಂತಹ ವೀಳ್ಯದೆಲೆ ಹಾರವನ್ನು ಹೇಗೆ ರೆಡಿ ಮಾಡೋದು ಅಥವಾ ಯಾವ ಥರ ಪೋಣಿಸೋದು ಅಂತ ತೋರಿಸ್ತೀನಿ. ಭಟ್ಕಳದ ಕರಿಕಲ್ನಲ್ಲಿರುವ ರಾಮ ಮಂದಿರ ಅಥವಾ ಧ್ಯಾನ ಮಂದಿರದಲ್ಲಿರುವ ಶ್ರೀರಾಮ, ಲಕ್ಷ್ಮಣ, ಸೀತೆ ಹಾಗೂ ಹನುಮನಿಗಾಗಿ ಸಮರ್ಪಣೆ ಮಾಡಲು ರೆಡಿ ಮಾಡ್ತಾ ಇರುವಂತಹ ವೀಳ್ಯದೆಲೆ ಹಾರ ಇದು. ಬನ್ನಿ ಈಗ ಯಾವ ರೀತಿ ವೀಳ್ಯದೆಲೆ ಹಾರವನ್ನು ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ಎಲ್ಲ ವೀಳ್ಯದೆಲೆಯ ಚೊಟ್ಟುಗಳನ್ನು ತೆಗೆದಿಟ್ಕೊಳ್ಬೇಕು. ಹಾಗೆ ನಾವು ಸೇವಂತಿ ಹೂವನ್ನು ಬಳಸಿ ಮಾಡಿದ್ವಿ. ಈ ಸೇವಂತಿ ಹೂಗಳ ಚೊಟ್ಟುಗಳನ್ನು ತೆಗೆದಿಟ್ಕೋಬೇಕು. ಆಮೇಲೆ ಎರಡೆರಡು ಎಲೆಗಳನ್ನು ತೆಗೆದು ಇಟ್ಕೊಳ್ಬೇಕು. ಒಂದರ ಮೇಲೆ ಒಂದು ಈ ಥರ ಎಲೆಯನ್ನು ಇಟ್ಕೊಂಡು ಈ ರೀತಿಯಾಗಿ ಮೊದಲೇ ಜೋಡಿಸಿಟ್ಕೊಂಡಿದ್ರೆ ನಮಗೆ ಹೂಗಳನ್ನು ಹಾಕಿ ಪೋಣಿಸಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾವು ಮೊದಲಿಗೆ ಈ ಥರ ಇಟ್ಕೊಂಡಿರಬೇಕು. ಇಲ್ಲಿ ಯಾವ ಥರ ಎಲೆಯನ್ನು ಹೊಲಿತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಅಡಿಯಿಂದ ಅಂದರೆ ಕೆಳಗಡೆಯಿಂದ ಫಸ್ಟು ತಗೊಂಡಿದ್ದಾರೆ. ಅದಾದಮೇಲೆ ಈ ರೀತಿಯಾಗಿ ಸೇವಂತಿ ಹೂವನ್ನು ಎಲೆಗಳ ಮೇಲಿಟ್ಟು ಈ ಥರ ಹೊಲಿತಾ ಇದ್ದಾರೆ. ಈ ಥರ ಹೂವನ್ನು ಪೋಣಿಸ್ತಾ ಪೋಣಿಸ್ತಾ ಹೋಗ್ತಾ ಹೋದರೆ ಆಯಿತು. ಒಂದೊಂದೇ ಹೂವನ್ನು ಈ ಥರ ಪೋಣಿಸ್ತಾ ಹೋದಾಗ ಈ ವೀಳ್ಯದೆಲೆ ಹಾರ ರೆಡಿಯಾಗುತ್ತೆ. ನಾನು ನಿಮಗೆ ತುಂಬ ಹತ್ತಿರದಿಂದನೇ ಹೊಲಿಯೋದನ್ನು ತೋರಿಸ್ತಿದ್ದೀನಿ, ಅಂದರೆ ನಿಮಗೂ ನೋಡಿ ಮಾಡಲಿಕ್ಕೆ ಈಸಿ ಆಗಲಿ ಅಂತ. ಒಂದು ಸಲ ನೋಡಿದರೆ ಸಾಕಾಗುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ಈಸಿಯಾಗಿದೆ ತುಂಬ. ನಾನು ಕೂಡ ಅದೇ ದಿನವೇ ನೋಡ್ಕೊಂಡು ಮಾಡಿದ್ದು. ತುಂಬ ಈಸಿಯಾದ ಮೆಥಡ್ ಇದು. ಈಗ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದರ ಮೇಲೆ ಒಂದು ಈ ಥರ ಹೂವಿಟ್ಟು ಪೋಣಿಸಿ ಈ ಥರ ಮಾಲೆ ರೆಡಿಯಾಗಿದೆ. ನಾವು ಇದೇ ಥರ 4 ಹಾರಗಳನ್ನು ಮಾಡಿದ್ವಿ.
ಲಾಸ್ಟ್ ಅಂದರೆ ಹೂವನ್ನು ಪೋಣಿಸಿ ಎಂಡ್ ಆಗ್ತಾ ಬರೋ ಟೈಮಲ್ಲಿ ಇದು ಲಾಸ್ಟು, ಇದು ಕೊನೆಯ ಎಲೆ. ಈ ಕೊನೆಯ ಎಲೆಯನ್ನು ಹೀಗೆ ಪೋಣಿಸಿದ ನಂತರ ಹಿಂದ್ಗಡೆಯಿಂದ ನಾವು ಟೈ ಮಾಡಬೇಕು. ಟೈ ಮಾಡೋದು ಅಂದರೆ ಈ ಥರ ಗಂಟು ಹಾಕೋದು. ಇಲ್ಲಿ ಸೂಜಿಯಿಂದ ಈ ಥರ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಸ್ವಲ್ಪ ಉದ್ದಕ್ಕೆ ದಾರನ ಬಿಡಬೇಕು, ಯಾಕಂದರೆ ಈ ಕಡೆ ಮತ್ತು ಆ ಕಡೆ ಕಟ್ಕೊಂಡು ಮಾಲೆ ಥರ ಮಾಡಿ ದೇವರಿಗೆ ಹಾಕೋಕೆ ಈಸಿ ಆಗಲಿ ಅನ್ನೋಗೋಸ್ಕರ ಆ ಥರ ಮಾಡೋದು. ಕೊನೆಯಲ್ಲಿ ಈ ಮಾಲೆಗೆ ಒಂದು ಫೈನಲ್ ಟಚ್ ಅಪ್ ಕೊಡುವಂಥ ಸಮಯ. ಯಾವ ಥರ ಅಂದರೆ ಈ ಕುಂಕುಮವನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆ ಕುಂಕುಮದ ಒಂದು ಬೊಟ್ಟನ್ನು ಹೂವಿನ ಮಧ್ಯೆ ಮಧ್ಯೆ ಇಡ್ತಾ ಬರೋದು. ಈಗ ನೋಡಿ ಸ್ನೇಹಿತರೆ, ಮಾಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದ್ರ ಮೇಲೆ ರೆಡ್ ರೋಸ್ ಪೆಟಲ್ಸ್ ಇಟ್ಟಿರೋ ಥರ ತೋರ್ತಾ ಇದೆ. ಕುಂಕುಮ ಹಚ್ಚಿದ್ದೇವೆ ಅಂತ ಗೊತ್ತೇ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಕೊನೆಯದಾಗಿ ಈ 4 ಹಾರಗಳನ್ನು ದೇವರಿಗೆ ಅರ್ಪಿಸಿದ್ವಿ. ಈಗ ನೋಡಿ ಎಷ್ಟು ಚೆನ್ನಾಗಿ ತೋರ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಶುಭ ದಿನ.